ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿರಬೇಕು, ಅದರಲ್ಲಿ ನಾನಿರಬೇಕು ಅಂತ ಕೇಳ್ಕೊಳ್ತಾ ಇನ್ನು ವೀಡಿಯೋ ಸ್ಟಾರ್ಟ್ ಮಾಡೋಣ. ಇದು ನಮ್ಮ ಚಿಕ್ಕಪ್ಪ ಅವ್ರದ್ದು ಸುಗಂಧರಾಜ. ಅದಕ್ಕೆ ನಮ್ಮ ಯಜಮಾನ್ರವರು ಗಮ್ ಶೀಟು ಕೊಡಿಸಿದ್ರು ಮೆಡಿಕಲ್ ಸ್ಟೋರಲ್ಲಿ. ಸೊ ಅದಕ್ಕೆ ಅವರು ವಿಡಿಯೋ ಕಾಲ್ ಮಾಡಿ ತೋರಿಸಿದ್ರು. ಅದಕ್ಕೆ ನಾನು ಸ್ಕ್ರೀನ್ಶಾಟ್ ತೊಗೊಂಡು ನಿಮ್ಮ ಹತ್ರ ಶೇರ್ ಮಾಡ್ಕೊತಿದ್ದೀನಿ. ಈ ಥರ ಗಮ್ ಶೀಟ್ ಹಾಕೋದ್ರಿಂದ ಏನಪ್ಪ ಉಪಯೋಗ ಅಂತಂದರೆ, ರೋಗಂಧರಾಜ ತೋಟಕ್ಕೆ ಬಹಳ ರೋಗ ಬೀಳುತ್ತೆ. ಸೊ ಈ ಥರ ಗಮ್ ಶೀಟ್ ಹಾಕೋದ್ರಿಂದ ಬ ರೋಗನ ಭಾಳ ಕಂಟ್ರೋಲ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಸೊ ಅದಕ್ಕಾಗಿ ನಿಮ್ಮ ಹತ್ರ ಶೇರ್ ಮಾಡ್ಕೊತಿದ್ದೀನಿ. ಆದಷ್ಟು ಹೂವಿನ ತೋಟಕ್ಕೆ ಈ ಥರ ಗಮ್ ಶೀಟ್ ಹಾಕ್ರಿ ಅಂತ ಹೇಳ್ತಾ ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಇನ್ನು ಇವತ್ತು ಶನಿವಾರ ಆಗಿರೋದ್ರಿಂದ ನನ್ನ ಸಂಘ ಇತ್ತು. ಸೊ ಸಂಘ ಮುಗಿಸ್ಕೊಂಡು ಬಂದೆ. ನಮ್ಮ ಪ್ರತೀಕ ಏನೋ ಹೇಳ್ತಿದ್ದ, ಸೊ ಅದೊಂದು ಕ್ಲಿಪ್ ತೊಗೊಂಡೆ. ಮತ್ತು ರಾತ್ರಿ ಊಟಕ್ಕೆ ಅಂತ ಬಜ್ಜಿ ಮಾಡೋಣ ಅಂತ ರೆಡಿ ಮಾಡಿಕೊಂಡೆ. ಬಜ್ಜಿ ಅಂತಾಳೆ, ಇದೇನಪ್ಪ ಈ ಥರ ತೋರಿಸ್ತಾಳೆ ಸಾರು ಅನ್ಕೋಬೇಡಿ. ನಮ್ಮ ಕಡೆ ಬಜ್ಜಿ ಅಂತಂದರೆ ಬೇಳೆ ಪಪ್ಪು, ಆಂಧ್ರ ಪಪ್ಪು ಅಂತಾರಲ್ವ, ಸೊ ಅದನ್ನೇ ನಮ್ಮ ಕಡೆ ಬೇಳೆ ಪ ಬೇಳೆ ಬಜ್ಜಿ ಅಂತೀವಿ. ಬೇಳೆ ಬಜ್ಜಿಗೂ ಸೇಮ್ ಇಂಗ್ರೀಡಿಯೆಂಟ್ಸೇ ಹಾಕೋದು. ಸೇಮ್ ಆಂಧ್ರ ಪಪ್ಪಿಗೆ ಏನು ಹಾಕ್ತೀವೋ ಸೇಮ್ ಅದೇ ಥರ ಬೇಳೆ, ಒಂದು ಸ್ವಲ್ಪ ಅಕ್ಕಿ ಹಾಕ್ತೀನಿ ನಾನು ಮಂದ ಬರಲಿ ಸಾರು ಅಂತ. ಹಾಗೆ ಹಸಿಮೆಣ್ಸಿನ್ಕಾಯಿ, ಟಮಟೆ ಹಣ್ಣು, ಸ್ವಲ್ಪ ಸಾಂಬಾರು ಪುಡಿ, ಹಾಗೆ ಅರ್ಶಿಣದ ಪುಡಿ, ಸ್ವಲ್ಪ ಉಪ್ಪು, ಬೆಳ್ಳುಳ್ಳಿ, ಈರುಳ್ಳಿ ಹಾಕಿ ನೀರು ಹಾಕಿ ಮೂರು ವಿಸಲ್ ಹಾಕ್ಸ್ಕೊತೀನಿ ಸ್ವಲ್ಪ. ಆಮೇಲೆ ಮತ್ತೆ ಒಗ್ಗರಣೆ ಹಾಕ್ಬಿಡ್ತೀನಿ. ಕಾ ಈರುಳ್ಳಿ ಬೆಳ್ಳುಳ್ಳಿ ಒಗ್ಗರಣೆ ಹಾಕಿ ಸ್ವಲ್ಪ ಕಾಯಿ ತುರಿದು ಹಾಕ್ತೀನಿ ಹಸಿದು. ಅಷ್ಟೇ, ಬೇಳೆ ಬಜ್ಜಿ ರೆಡಿ ಆಯಿತು. ನಮ್ಮ ಕಡೆ ಬೇಳೆ ಬಜ್ಜಿ ಅಂತೀವಿ ನಾವು. ಸೊ ಇವರು ಇವ್ರು ಬಂದು ಮಲ್ಲಾಪುರ ಅಂತೆ. ಆಗಲೇ ಎಂಟು ಗಂಟೆ ಆಗಿತ್ತು. ಊಟ ಮಾಡಿದ್ವಿ ಎಲ್ಲರೂ, ಹೊರಗಡೆ ಕೂತ್ಕೊಂಡಿದ್ವಿ. ಆಗ ಬಂದರು ಅವರು, ಸೊ ಮಗ ಅಂತೆ ಕರ್ಕೊಬಂದರು. ಸೊ ಸ್ವಲ್ಪ ಆಗಲೇ ಮೊನ್ನೆ ಇನ್ನು ಬೆನ್ನು ನೋವಿಗೆ ಹಾಕ್ಸ್ಕೊಂಡು ಹೋಗಿದ್ರು ನಮ್ಮ ತಾತನ ಹತ್ರ ಕಟ್ಟು. ಅದಕ್ಕೆ ಒಂದು ಸ್ವಲ್ಪ ಭಾರಿ ವಾಸಿ ಆಗಿಬಿಟ್ಟೈತೆ, ಚೆನ್ನಾಗಿ ವಾಸಿ ಆಗೈತೆ ಅಣ್ಣ, ಒಂದು ಸ್ವಲ್ಪ ಬೆನ್ನು ಇಲ್ಲಿ ಮೇಲೆ ಒಂದು ಸಲ ಭುಜದ ಹತ್ರ ನೋವೈತೆ, ಅಲ್ಲಿ ಹಾಕ್ರಿ ಅಂತ ಬಂದಿದ್ದರು. ಅದಕ್ಕೆ ನಮ್ಮ ತಾತ ನೋಡ್ತಿದ್ದಾನೆ ಎಲ್ಲೈತೆ ನೋವು ಅಂತಂತ. ಅವ್ರಿಗೆ ಸೊಂಟ ಎಷ್ಟು ನೋವಾಗಿತ್ತು ಅಂತಂದರೆ, ಫಸ್ಟ್ಗೆ ಬಂದಾಗ ನಾನು ಇದ್ದೆ ಕಟ್ಟಾಕ್ಸ ಫಸ್ಟ್ನೇ ಕಟ್ಟಾಕಬೇಕಾದ್ರೆ ಅವರು ಕುತ್ಕೊಳ್ತಿರ್ಲಿಲ್ಲ, ಭಾಳ ಹೊತ್ತು ಕುತ್ಕೊಳೋದು ಆಗ್ತಿರ್ಲಿಲ್ಲ, ಮತ್ತು ಕೆಲಸ ಮಾಡೋದು ಆಗ್ತಿರ್ಲಿಲ್ಲ ಅಂತೆ ಅವ್ರ ಕೈಲಿ. ಏ ಭಾಳ ಹೊತ್ತು ಓಡಾಡೋದು ಆಗ ಏನೂ ಆಗ್ತಿರ್ಲಿಲ್ಲ ಅಂತ್ರಿ ಅವ್ರ ಕೈಲಿ. ಸುಮ್ಮನೆ ಮಲ್ಕೊಂಡೇ ಇರಬೇಕು ಎನಿ ಟೈಮ್ ಟ್ವೆಂಟಿ ಫೋರ್ ಅವರ್ಸು. ಹಾಗಾದರೆ ಸೊಂಟ ನೋವು ಬರ್ತಿರ್ಲಿಲ್ಲಂತೆ. ಆಗಿದ್ದಿದ್ದು ಅಣ್ಣ ನನಗೆ ತುಂಬ ಚೆನ್ನಾಗಾಗಿದೆ ಕಣಣ್ಣ, ಸ್ವಲ್ಪ ಮುಕ್ಕಾಲು ಪರ್ಸೆಂಟ್ ನೋವು ಕಮ್ಮಿ ಆಗಿಬಿಟ್ಟಿದೆ. ನಾನು ಹಾಕ್ಸ್ಕೊಂಡು ಹೋದ್ಮೇಲೆ ನನಗೊಂದು ಸ ಫೈವ್ ಡೇಸ್ ನನಗೇನು ಗೊತ್ತಾಗಲಿಲ್ಲ ರಿಸಲ್ಟು. ಒಂದು ವಾರ ಆದಮೇಲೆ ನನಗೆ ಫುಲ್ಲು ರಿಸಲ್ಟ್ ಗೊತ್ತಾಯಿತು, ಭಾರಿ ವಾಸಿ ಆಗೈತೆ ಕಣಣ್ಣ ಅಂತ ಫುಲ್ಲು ಹೇಳ್ತಿದ್ರು ನಮ್ಮ ತಾತನ ಬಗ್ಗೆ. ಒಳ್ಳೆ ಕೆಲಸ ಕಲ್ತ್ಕೊಂಡು ಕಣಣ್ಣ ನೀನು ಅಂತ ಏನೇನೋ ಹೇಳ್ತಿದ್ರು. ನಮ್ಮ ತಾತನಿಗೂ ಖುಷಿ ಆಗೋದು. ಮತ್ತು ಕಾಲಲ್ಲೂ ಇತ್ತು, ಎಡಗಾಲಲ್ಲಿ ನೋವು ನೋಡಿ ನಮ್ಮ ತಾತ ಅಲ್ಲಿ ಮುಟ್ಟಿ ನೋಡ್ತಿದ್ದಾರೆ ನೋವು ಎಲ್ಲೈತೆ ಅಂತ. ಬಲಗಾಲೂ ಮುಟ್ತಾರೆ, ಬಲಗಾಲಲ್ಲಿ ಮುಟ್ಟಿದಾಗ ಅವರು ಏನೂ ರಿಯಾಕ್ಷನ್ ಮಾಡಲ್ಲ. ಸೊ ಬಲಗಾಲಲ್ಲಿ ನೋವಿರಲ್ಲ, ಆ ರಿಯಾಕ್ಷನ್ ಮಾಡಿದರೆ ಗೊತ್ತಾಗುತ್ತಲ್ಲೇ ನೋಡಿ. ಎಡಗಾಲ ಎಡಗಾಲಲ್ಲೇ ಅವ್ರಿಗೆ ನೋವು ಭಾಳ ಇದ್ದಿದ್ದು ನೋಡಿ. ನಮ್ಮ ತಾತ ಮುಗಿದು ಔಷಧಿ ಏನೈತೋ ಅದು ಅಪ್ಲೈ ಮಾಡ್ತಾರೆ. ಯಾವತ್ತಾದ್ರೂ ಒಬ್ಬರಿಗೆ ಕಟ್ಟಾಗಬೇಕಾದ್ರೆ ನಮ್ಮ ತಾತ ಕೈ ಮುಗ್ದೇ ಹಾಕೋದು.
ಅವ್ರು ಹೇಳ್ತಿದ್ರು, ಎಲ್ಲರ ಕೈಲೂ ಈ ಥರ ವಾಸಿ ಆಗಲ್ಲ ಕಣಣ್ಣ, ಒಬ್ಬೊಬ್ರು ಕೈಗುಣ ಆಗಿರುತ್ತೆ. ಸೊ ನಿನ್ನ ಕೈಗುಣ ಚೆನ್ನಾಗಿದೆ ಕಣಣ್ಣ, ತುಂಬ ಚೆನ್ನಾಗಿ ನನಗೆ ವಾಸಿಯಾಗಿದೆ. ಎಷ್ಟು ಹಾಸ್ಪಿಟ್ಲಿಗೆ ಹೋಗಿ ಬಂದರೂ ನನಗೆ ವಾಸಿ ಆಗಲಿಲ್ಲ, ನಿನ್ನ ಹತ್ರ ವಾಸಿಯಾಗಿದೆ ನೋಡು ಅಂತ ಹೇಳಿದರು. ನಮಗೂ ಖುಷಿ ಆಯಿತು ಆ ಥರ ಹೇಳಿದ್ದಕ್ಕೆ. ಮಾಡಿ ಈ ಥರ ಮಾ ಕೆಲಸ ಮಾಡೋದಕ್ಕೂ ನಮ್ಗೆ ಸಾರ್ಥಕ ಆಯ್ತಲ್ಲಪ್ಪ ಅನ್ನೋ ಒಂಥರ ಫೀಲ್ ಬಂತು ನಮಗೆ. ನೋಡಿ, ಬೆನ್ನತ್ರ ಹಾಕಿದ್ರಲ್ವ ಈಗ, ಸೊಂಟದ ಹತ್ರ, ಸಾರಿ, ಈಗ ಬೆನ್ನ ಹತ್ರ ನೋಡಿ ಮುಟ್ಟಿ ನೋಡ್ತಿದ್ದಾರೆ ಎಲ್ಲಿದೆ ನೋವು ಅಂತ. ಅವ್ರಿಗೂ ಎಡಗಡೆನೇ ನೋವಿರೋದು, ಬಲಗಡೆ ಪಕ್ಕ ಸೈಡಲ್ಲಿ ನೋವೇ ಇಲ್ಲ ಅವರಿಗೆ, ಎಡಗಡೆನೇ ನೋವು ಭಾಳ ನೋಡಿ. ಅಲ್ಲಾದರೂ ಬೆನ್ನ ಮೇಲೆ ಎಡಗಡೆನೇ ನೋವಿರೋದು ಅವರಿಗೆ. ಸೊ ಅವ್ರ ಮಗನಿಗೆ ಹೇಳ್ತಿದ್ರು, ನೋಡಪ್ಪ ಎಷ್ಟು ವಾಸಿ ಆಗೈತೆ, ಮೊನ್ನೆ ಈ ಥರ ಮುಟ್ಟಿದ್ರೆ ಮುಟ್ಸ್ಕೊಂಡ್ಲಿಲ್ಲ ನಿಮ್ಮಮ್ಮ, ಅಯ್ಯೋ ಅಪ್ಪ ಅಂತಿದ್ಲು ನೋಡ್ರಿ ಅಂತ ಹೇಳ್ತಿದ್ರು. ಹ್ಞೂ ಅಣ್ಣ ಚೆನ್ನಾಗಿ ವಾಸಿ ಆಗೈತೆ ಅಂತ ಅವ್ರ ಮಗನೂ ಹೇಳ್ತಿದ್ದ. ಸೊ ನೋಡಿ ಅಲ್ಲೇ ಮುಗಿದು ಹಚ್ಚಿದ್ರು ನಮ್ಮ ತಾತ. ಅವರು ಪೊಟ್ಟಾಕ್ಸ್ಕೊಂಡು ಏನೇನು ಮನೆಗೆ ಹೊರಟ್ರು. ಇದ್ರ ಬಗ್ಗೆ ನಿಮ್ಗೆ ಏನನ್ನ ಡೌಟ್ ಬಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಿಮಗೆ ಖಂಡಿತ ನಾನು ರಿಪ್ಲೈ ಮಾಡ್ತೀನಿ ಇದ್ರ ಬಗ್ಗೆ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋ ನಿಮ್ಮನ್ನು ಭೇಟಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.